Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ, ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ತಕ್ಷಂಗೆ ಒಂದು ಸನ್ಮಾನ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ನಾವೀಗ ಹೋಗ್ತಾ ಇದ್ದೀವಿ. ನಮ್ಮ ತಕ್ಷಂಗೆ ಕನ್ನಡ ಮತ್ತು ಈ ಕನ್ನಡಿಗರು ಇವೆಲ್ಲ ತುಂಬ ಅದೇನೋ ತುಂಬ ಇಷ್ಟಪಡ್ತಾನೆ. ನಮ್ಮ ಬಾವುಟ ನೋಡಮ್ಮ, ನಮ್ಮ ಫ್ಲ್ಯಾಗ್ ನೋಡಮ್ಮ, ನಮ್ಮ ಇಂಡಿಯನ್ ಫ್ಲ್ಯಾಗ್ ನೋಡಮ್ಮ ಅಂತೆಲ್ಲ ಯಾವಾಗಲೂ ನನಗೆ ಹೇಳ್ತಾನೆ ಇರ್ತಾನೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ ಅದೆಲ್ಲ ನೋಡ್ತಾ ಇದ್ದರೆ. ಇವಾಗ ನಾವು ನೋಡಿ ರೋಡಲ್ಲೆಲ್ಲ ಅದು ಹಾಕಿರೋ ಬಾವುಟಗಳೆಲ್ಲ ನೋಡಿಕೊಂಡು ತುಂಬ ಖುಷಿ ಪಡ್ತಾ ಇದ್ದ. ನನಗೂ ನೋಡಿ ತುಂಬ ಖುಷಿ ಆಯಿತು. ಫೈನಲಿ ಇವಾಗ ನಾವು ಆ ಪ್ಲೇಸಿಗೆ ಬರ್ತಾ ಇದ್ದೀವಿ. ಇದು ಸನ್ಮಾನ ಇದ್ದಿದ್ದು ಉತ್ತರಳ್ಳಿಲಿ, ನಮ್ಮ ಮನೆಯವ್ರು ಕೆಲಸ ಮಾಡ್ತಿರೋ ಡಿಪೋ ಇದು. ನೋಡಿ ಬಂದ್ವಿ. ಈಗೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಮತ್ತು ಅವರು ಬ ತಿಂಡಿ ಎಲ್ಲ ರೆಡಿ ಮಾಡಿಸಿದ್ರು, ಎಲ್ಲ ತಿನ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಈಗೆಲ್ಲ ಪ್ರಿಪ್ರೇಷನ್ ಆಯಿತು, ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡಿ ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ.
ನುಡಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಎಷ್ಟು ಖುಷಿ ಆಗುತ್ತೆ ಅಲ್ವಾ ನಮ್ಮ ಭುವನೇಶ್ವರಿ ತಾಯಿ ಫೋಟೋನ ನೋಡಿ.
ಎಲ್ಲರೂ ಕೂಡ ಎದ್ದು
ಒಂದು ಸ್ಟಾಂಜ ಸಾಕು.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಏನಿವತ್ತು ಕನ್ನಡ ರಾಜ್ಯೋತ್ಸವಕ್ಕೆ ಇಷ್ಟೊಂದು ಉತ್ಸಾಹಕವಾಗಿ ತಾವೆಲ್ಲ ನೆರೆದಿದ್ದೀರಿ, ತಮಗೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳು. ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ನಮ್ಮ ಘಟಕಕ್ಕೆ ಆಗಮಿಸಿರ್ತಕ್ಕಂತಹ ಜಯಕುಮಾರ್ ಶೆಟ್ಟಿ, ವಿಭಾಗೀಯ ನಿಯಂತ್ರಣಾಧಿಕಾರಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ಘಟಕ ವ್ಯವಸ್ಥಾಪಕರಾದಂತಹ ಕೃಷ್ಣ ಪ್ರಸಾದ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ರವೀಂದ್ರ ಮುದ್ದಿ, ಯುವ ಬರಹಗಾರರು, ಇವರಿಗೂ ಕೂಡ ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ವಿಶೇಷ ನಾವು ಆಹ್ವಾನಿತರು ಹಾಗೂ ಕುಣಿಗಲ್ ಕುದುರೆ ಅಂತ ಬೇರೆ ಅಂಕಿತ ಆಗಿರ್ತಕ್ಕಂಥ thaksha vardhan ಬಂದಿದ್ದಾರೆ. ಅವ್ರಿಗೂ ಹಾಗೂ ಅವರ ದಂಪತಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಮ್ಮ ಘಟಕದ ಲೆಕ್ಕ ಮೇಲ್ವಿಚಾರಕರಾದಂತಹ ಗಂಗಾಧರ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ
ಹಿಂಗೆ ಕೊಟ್ಟಿಲ್ವಾ?
ಜಯ ಭಾರತ ಜನನಿಯ ತನುನವಮಣಿಯೇ, ಬಂಧದ ಚಂದ್ರದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವ ಧರಿಸಿ ಭಾರತ ಜನನಿಯ ತನಜಾತೆ.
ಇಲ್ಲ, ನನ್ನ ಹತ್ರ ಮಿನಿಮಮ್ ಅಂತಂದ್ರೂ ಕೂಡ ಒಂದು ಹತ್ತು ಸಾವಿರ ಪುಸ್ತಕಗಳಿದೆ. ನಾನು ಹೇಳ್ತಾ ಇರೋದಿಷ್ಟೇ, ನೀವು ಓದುವುದನ್ನ ಪ್ರಾರಂಭ ಮಾಡಿದ್ರೆ ನಿಮ್ಮ ಮಕ್ಕಳು ಓದುವುದನ್ನ ಪ್ರಾರಂಭ ಮಾಡ್ತಾರೆ. ಆ ಒಂದು ಅವಕಾಶ ಆಗ್ಲಿ ನಮ್ಮ ಘಟಕದಲ್ಲೂ ಕೂಡ ನಿಮ್ಮೆಲ್ಲರ ಸಹಕಾರ ಕೊಟ್ಟರೆ ಒಂದು ಲೈಬ್ರರಿಯನ್ನು ತೆರೆಯೋಣ, ಬಿಡುವಿನ ಸಮಯದಲ್ಲಿ ಓದೋಣ ಅಂತ ಆಶಿಸ್ತೇನೆ. ನಮ್ಗೆ ಏನಪ್ಪಾ ಅಂದ್ರೆ, ನಮ್ಮ ಎಲ್ಲೆಲ್ಲೋ ಕೂಡ ಸನ್ಮಾನವನ್ನ ಮಾಡಿದ್ರು, ಕುಣಿಗಲ್ ಕುದುರೆ ಅಂತ ಬಿರುದು ಕೊಟ್ರು. ಅವನಿಗೆ ನಾಲ್ಕೂವರೆ ಲಕ್ಷ, ಐದು ಲಕ್ಷ, ಮೂರುವರೆ ಲಕ್ಷ ವಿವಿಧ ಸಾಮಾಜಿಕ ಜಾಲತಾಣದಲ್ಲಿ ಅಭಿಮಾನಿಗಳಿದ್ದಾರೆ. ನಮ್ಮ ಘಟಕದಲ್ಲಿರುವಂತ ಎಷ್ಟೋ ಜನಕ್ಕೆ ಅವನ ಬಗ್ಗೆ ಗೊತ್ತಿಲ್ಲ. ನನಗನ್ನಿಸ್ತು, ನಮ್ಮ ಘಟಕದಲ್ಲಿರುವಂತಹ ಒಬ್ಬ ಕೋರನಿಗೆ ನಾವ್ಯಾಕೆ ಒಂದು ಅಭಿನಂದಿಸಬಾರ್ದು ಅಂತ ಕೇಳ್ಕೊಂಡಾಗ, ಅಷ್ಟೊತ್ತಿಗೆ ಮಗುನ ಏಳ್ಸಕ್ಕಾಗಲ್ಲ, ಇಲ್ಲಿಂದ ಅಲ್ಲಿಗೆ ಬರಕ್ಕಾಗಲ್ಲ ಅಂದ್ರು. ನಾನು ಒತ್ತಾಯ ಮಾಡಿ ನನ್ನ ಒತ್ತಾಯದ ಮೇರೆಗೆ ಒಪ್ಕೊಂಡು ಕೂಡ ಅವ್ರು ಬಂದಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಸಂಖ್ಯೆ ಹಾಗೆಯೇ ಶ್ರುತಿ ಬಿ ಎನ್ನುವರ ಸುಪುತ್ರರಾಗಿ ಮೂರು ಆರು ಎರಡ್ ಸಾವಿರದ ಇಪ್ಪತ್ತು ಟ್ವೆಂಟಿ ಟ್ವೆಂಟಿನಲ್ಲಿ ಹುಟ್ಟಿದಂತಹ ಪಾಪು ಇದು. ಪ್ರಸ್ತುತ ಕುಣಿಗಲ್ನ ಹೆಸರಾಂತ ಬಾಲ ಮಂದಿರವಾದಂತಹ ಮಿಂಚು ಕಿಡ್ಸ್ ನಲ್ಲಿ ಎಲ್ ಕೆ ಜಿಯನ್ನ ಅಂದ್ರೆ ಬಾಲ ಅಧ್ಯಯನವನ್ನ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆಗಳನ್ನ ಏನ್ ನಾವು ಎ ಬಿ ಸಿ ಡಿ ಅಂತ ಕರಿತೀವಿ, ಆ ರೀತಿ ಎಲ್ಲ ಜಿಲ್ಲೆಗಳನ್ನ ತಡವರಿಸದೆ ಸುರಾಗವಾಗಿ, ಸರಾಗವಾಗಿ, ಸರಳವಾಗಿ, ಸುಲಲಿತವಾಗಿ ಹೇಳುವಂತಹ ಅತ್ಯುತ್ತಮ ಜ್ಞಾಪಕ ಶಕ್ತಿ ಉಳ್ಳಂತಹ thaksha vardhan. ಹಾಗೆಯೇ ಹಲವಾರು ಹಾಡುಗಳನ್ನ, ಸಂಸ್ಕೃತ ವಿನಾಯಕ ಶ್ಲೋಕವನ್ನ, ವಿನಾಯಕನ ನಾಮಗಳನ್ನ, ಸಹಸ್ರಾವಳಿಗಳನ್ನ ಅತ್ಯಂತ ಸುಲಲಿತವಾಗಿ ಹೇಳುವಂತಹ ಜ್ಞಾಪಕಶಕ್ತಿಗೆ ಜ್ಞಾಪಕ ಶಕ್ತಿಯನ್ನ ಹೊಂದಿದ್ದಾನೆ. ಹಾಗೆಯೇ ಕೇವಲ ಈಗ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ ಎರಡ್ ಸಾವಿರದ ಇಪ್ಪತ್ತು ಕೇವಲ ನಾಲ್ಕು ವರ್ಷ ಆಗಿದೆ. ಒಂದು ವರ್ಷದ ಆರು ತಿಂಗಳಿಗೆ ತನ್ನ ಜ್ಞಾಪಕ ಶಕ್ತಿಯನ್ನ ಪ್ರದರ್ಶಿಸಲಿಕ್ಕೆ ಪ್ರಯತ್ನ ಮಾಡಿದಂತಹ ಪುಟ್ಟ ಕಂದ ಈಗಾಗಲೇ Karnataka achievers book of record ಅಲ್ಲಿ ತನ್ನ ಹೆಸರನ್ನು ದಾಖಲಿಸಿದ್ದಾನೆ. ಜೋರಾಗಿ ಚಪ್ಪಾಳೆ. ಹಾಗೆಯೇ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಎರಡ್ ಸಾವಿರದ ಇಪ್ಪತ್ತೆರಡು ಅದರಲ್ಲೂ ಕೂಡ ಅವನ ಹೆಸರಿದೆ. ಹಾಗೆಯೇ ಇಷ್ಟೊಂದು ಸಕಲ ಕಲಾ ವಲ್ಲಭ ಆಗಿರೋದ್ರಿಂದ ಮ್ಯೂಸಿಕ್ ಬುಕ್ ಆಫ್ ರೆಕಾರ್ಡ್ ಎನ್ನುವಂತಹ ದಾಖಲೆಯನ್ನು ಕೂಡ ಮಾಡಿದ್ದಾರೆ. ಹಾಗೆಯೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ಲಿಟ್ಲ್ ಚಾಂಪ್ ಎನ್ನುವಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ thaksha vardhan ನಮ್ಮ ಹೆಮ್ಮೆ. ಹಾಗೆಯೇ ಸುವರ್ಣ ಸೂಪರ್ ಸ್ಟಾರ್ ನಲ್ಲೂ ಕೂಡ ತನ್ನ ಪ್ರತಿಭೆಯನ್ನ ತೋರಿಸಿದಂತಹ ನಮ್ಮಯ ಪುತ್ರ ಇವನು. ಈ ಎಲ್ಲ ಸಾಧನೆಯನ್ನ ಗಮನಿಸಿದಂತಹ ಕುಣಿಗಲ್ನ ಜನತೆ, ವಿನಾಯಕ ಬಳಗದವರು ಏನೋ ಸಾಧನೆ ಮಾಡಿದ್ರೆ ಏನೋ ಒಂದು ಬಿರುದು ಕೊಡ್ಬೇಕಲ್ವಾ? ಕುಣಿಗಲ್ಗೆ ಏನ್ ಬಿರುದು ಕೊಡ್ಬೋದು? ಅಲ್ಲಿ ಫೇಮಸ್ ಯಾವುದು? ಕುದುರೆ. ಅದಕ್ಕೆ ಏನ್ ಮಾಡಿದ್ರು ಇವ್ರಿಗೆ ಇಷ್ಟೊಂದು ಇದು ಮಾಡ್ತಾ ಇದಾರೆ. ಈ ವಯಸ್ಸಿಗೆ ಹಿಂಗ್ ಅದೇ ಅಂತಂದ್ರೆ ಇನ್ ಮುಂದಿನ ವರ್ಷ ಮುಂದಕ್ಕೆ ಏನೇನೋ ಮಾಡ್ಬೋದು ಅನ್ಬಿಟ್ಟು ಕುಣಿಗಲ್ ಕುದುರೆ ಎನ್ನುವಂತ ಬಿರುದನ್ನ ನೀಡಿದ್ದಾರೆ. ಕೇವಲ ನಾಲ್ಕು ವರ್ಷಗಳಿಗೆ ಬಿರುದನ್ನ ಪಡೆದಂತ ಇವನ ಭವಿಷ್ಯ ಉಜ್ವಲವಾಗ್ಲಿ, ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸಾಧನೆಯನ್ನ ಗೈಲಿ. ಆ ಮೂಲಕ ಅವನಿಗೆ ಸಾಧನೆ ಸಿಕ್ಕಿದಾಗ ಅವನ ಪಕ್ಕದಲ್ಲಿ ನಿಂತ್ಕೊಳ್ಳೋರು ಯಾರು? ನಮ್ ಸಿಬ್ಬಂದಿ, ಹೌದಲ್ವಾ? ನಮ್ ಮಂಜ. ಯಾರೊಬ್ಬ ಕೇಳ್ತಾ ಇದ್ರು ಮಂಜು ಅಂತ ಯಾಕೆ ರೀತಿಯ ಅವನ ಮಂಜುನಾಥ ಕೆ ಎಲ್ ಅಂತ. ಏನೋ ಒಂದ್ ಕಡೆ ಹಂಗ್ ಬಂದೇ ಬಿಡುತ್ತೆ ನಮ್ಮ ಅಭಿಮಾನಿ ಇದ್ದಾಗ ಲೋ ಮಂಜ ಬಾ ಮಂಜ ಅಂತ. ನಾಳೆ ದಿನ ಹೋದಾಗ ಎಲ್ಲಾರು ಒಂದ್ ದೊಡ್ಡ ಸನ್ಮಾನ ಮಾಡಿದ್ರೆ ಮಂಜು ಅಂತ ಬಿ ಎಂ ಟಿ ಸಿ ನಲ್ಲಿ ಕೆಲಸ ಮಾಡ್ತಾರೆ ಅಂದಾಗ ನಮ್ಗೆಲ್ಲ ಒಂಥರ ಹೆಮ್ಮೆ. ಆ ರೀತಿ ಸಾಧನೆಯನ್ನ ಮಾಡ್ಲಿ ಅಂತ ಆಶಿಸ್ತಾ ಅವರಿಗೊಂದು ಕಿರು ಸನ್ಮಾನ.
ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾಲಕ ಮಾಡಿದಂತ ಸಾಧನೆ ಕೇಳಿದ್ರೆ ನೀವು ಅಚ್ಚರಿ ಪಡ್ತೀರಿ. ಇನ್ಸ್ಟಾಗ್ರಾಮ್ ಅಲ್ಲಿ ಮೂರ್ ಲಕ್ಷದ ಹತ್ತೊಂಬತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ. ಹಾಗೆ ಫೇಸ್ಬುಕ್ ಎಂಬ ಜಾಲತಾಣದಲ್ಲಿ ಅರವತ್ತಾರು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ. ಹಾಗೆ ಯೂಟ್ಯೂಬ್ ಅಲ್ಲಿ ಕೂಡ ನಲವತ್ತೈದು ಸಾವಿರ ಫಾಲೋವರ್ಸ್ ಅನ್ನು ಹೊಂದಿದಂತ ಬಾಲಕ. ದಯಮಾಡಿ ಅವರು ಜೋರಾದ ಚಪ್ಪಾಳೆಯನ್ನು ಹೊಡಿಬೇಕು ಹಾಗೂ ಅವರ ಯೂಟ್ಯೂಬ್ ಚಾನಲ್ ಅನ್ನು ನೋಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಹಾಗೂ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. ನಮ್ಮ ಸಂಸ್ಥೆಯ ಆದ ನಮ್ಮ ಘಟಕದ ಚಾಲಕರಾದಂತ ಮಂಜು ಅವರ ದಂಪತಿಯ ಮುದ್ದಾದ ಮಗ ಈ Thaksha Vardhana. ಅವರ ಈ ಸಾಧನೆ ಹೀಗೆ ಮುಂದುವರಿಲಿ.
ನೋಡಿದ್ರಿ ಅಲ್ವಾ ನಿಮ್ಮ ತಕ್ಷಣ ಸಾಧನೆ ಏನೇನಿದೆ ಅಂತ ಅವ್ರು ಒಂದೊಂದಾಗೆ ಹೇಳಿದ್ರು. ಒಂದು ಹಂಗೇನೇನೆ ರೀಲ್ಸ್ ಎಲ್ಲ ಮೇಯ್ನ್. ಅವನು ತುಂಬ ಟ್ಯಾಲೆಂಟ್ ಇದ್ದಾನೆ. ಒಂದು ವರ್ಷ ಒಂಬತ್ತು ತಿಂಗಳಲ್ಲೇ ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗಿದ್ದಿದ್ದು, ಮತ್ತು ಕರ್ನಾಟಕ ಅಚೀವರ್ ಅವಾರ್ಡು, ತುಂಬ ಅವಾರ್ಡ್ಸ್ಗಳು ಬಂದಿದೆ ಅವನಿಗೆ. ಎಲ್ಲ ಏನು ಅಂದರೆ ಅವ್ನ ಮೆಮೊರಿ ಪವರು ಮತ್ತು ಅವ್ನ ಟ್ಯಾಲೆಂಟಿಗೆ. ಈ ಬರೆಯೋದು, ಓದೋದು ಮತ್ತು ಏನಾದರೂ ಹೊಸ ಹೊಸದಾಗಿ ಕಲಿಯೋದು, ಏನಾದರೂ ಹೇಳ್ಕೊಡಮ್ಮ ಅಂತ ಕೇಳಿ ಕೇಳಿ ಕಲಿತಾನೆ ಅವನು. ಅವನಲ್ಲಿ ಆ ಥರ ಅಂತ ಒಂದು ಶಕ್ತಿ ಇದೆ. ಓದೋದು ಬರೆಯೋದು ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿ ಓದ್ತಾನೆ. ಆಮೇಲೆ ಬರೆಯೋದು ಅಷ್ಟೇ, ಹ್ಯಾಂಡ್ ರೈಟಿಂಗ್ ಅಂತೂ ಸಖತ್ತಾಗಿ ಬರೀತಾನೆ. ಅಷ್ಟು ನನಗೆ ತುಂಬ ಖುಷಿ ಆಗುತ್ತೆ. ಅದು ಅವನದು ಸಾಧನೆ ಇರೋದು. ನಾನು ಅವ್ನು ಮಾತಾಡೋದು ಅಷ್ಟೇ, ತುಂಬ ಕಾಮಿಡಿ ಮಾಡ್ತಾನೆ ಮನೇಲಿ, ಸಖತ್ತು ನಗಿಸ್ತಾನೆ ನಮಗೆ. ಅವ್ನು ಮಾತಾಡೋ ಒಂದೊಂದು ಮಾತು ದೊಡ್ಡೋರ ಥರ ಮಾತಾಡೋದು ಅವನು, ಸಣ್ಣ ಮಗು ಥರ ಮಾತಾಡಲ್ಲ. ಅವೆಲ್ಲ ನಮಗೆ ತುಂಬ ಖುಷಿ ಕೊಡುತ್ತೆ. ಅದನ್ನು ನಾನು ವಿಡಿಯೋ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾ ಇರೋದು ಅಷ್ಟೇನೆ. ಅದರಲ್ಲಿ ಒಂದೊಂದು ನಾನು ಈ ಆಚರಣೆಗಳು ಬಂದಾಗೆಲ್ಲ ಅವ್ನ ಕೈಲಿ ವಿಡಿಯೋ ಮಾಡಿಸಿ ಅದು ನಾನೇ ಹೇಳ್ಕೊಟ್ಟು ಮಾಡಿಸಿರೋದು. ಬಟ್ ಈ ಮಾತಾಡೋದೆಲ್ಲ ಅವನದೇ ಮಾತುಗಳು ಅವೆಲ್ಲನೂ ತುಂಬ ಚೆನ್ನಾಗಿ ಮಾತಾಡ್ತಾನೆ. ಅದನ್ನು ನಾನು ರೆಕಾರ್ಡ್ ಮಾಡಿ ಹಾಕ್ತಾ ಇರೋದು ಅಷ್ಟೇನೆ. ನೋಡಿದ್ರಿ ಅಲ್ವಾ ಅವ್ನ ಸಾಧನೆ ಎಲ್ಲ ಏನೇನಿದೆ ಅಂತ ಅನ್ನೋದು. ಇನ್ನೂ ಬೇಜಾನಿತ್ತು, ಬಟ್ ತುಂಬ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಅಷ್ಟಾದರೂ ಹೇಳಿದ್ದಾರೆ. ಅದನ್ನೆಲ್ಲ ಹೇಳಿ ಸನ್ಮಾನ ಮಾಡಿದ್ದು ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ಗೆಸ್ಟ್ಗಳ ಕೈಲಿ ನಾವು ಸನ್ಮಾನ ಮಾಡಿಸ್ಕೊಂಡ್ವಿ, ಮತ್ತು ನಮ್ಮ ಮನೆಯವರು ಸಹ ಗುರ್ತಿಸ್ ಗುರ್ತಿಸ್ಕೊಂಡಂಗೆ ಆಯ್ತಲ್ಲಿ. ಯಾಕಂದರೆ ಗೊತ್ತಿರಲಿಲ್ವಂತೆ ಯಾರಿಗೂ ಅವರು, ನಮ್ಮ ಮನೆಯವರು ಹೇಳ್ಕೊಂಡಿರ್ಲಿಲ್ವಂತೆ ಅವ್ನು ನನ್ನ ಮಗ ಅನ್ನೋದು. ಎಲ್ಲ ರೀಲ್ಸ್ನ ಅಲ್ಲಿ ನೋಡೇ ಶಾಕ್ ಆಗೋದ್ರು, ಅಯ್ಯೋ ನಿನ್ನ ಮಗನ ನಿನ್ನ ಮಗುನ ಅಂತಲೇ ಕೇಳೋರು ಎಲ್ಲರೂ. ಅಷ್ಟು ಅವ್ರಿಗೂ ತುಂಬ ಖುಷಿ ಆಯಿತು, ನಮಗೂ ಖುಷಿ ಆಯಿತು. Thaksha ಮೂರು ವರ್ಷದ ಒಳಗಡೆ ತುಂಬ ಅವಾರ್ಡ್ಗಳು ಬಂದಿದೆ. Karnataka achiever award, India book of record, India Noble award, magic book of record, ಇನ್ನೂ ತುಂಬ ಸಾಕಷ್ಟು ಇದೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಅವನಿಗೆ ಯಾವ್ಯಾವುದಕ್ಕೆ ಏನೇನೆಲ್ಲ ವಿಡ್ ಅವಾರ್ಡ್ಗಳು ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಇವು ಇದೆಲ್ಲ ನೋಡಿ ನಮಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಬೇರೆ ಕಡೆ ಎಲ್ಲ ಸನ್ಮಾನ ಮಾಡ್ತಾರೆ, ಬಟ್ ನಮ್ಮ ಡಿಪೋದಲ್ಲಿ ನಾವು ಮಾಡಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಕರೆದು ನಮಗೆ ಸನ್ಮಾನ ಮಾಡಿದ್ದು. ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರೆದಂತಹ ಪುಟ್ಟಸ್ವಾಮಿ ಸರ್ ಅವ್ರಿಗೆ ತುಂಬ ಅಂದರೆ ತುಂಬ ಧನ್ಯವಾದಗಳು. ಅಲ್ಲಿ ಮೈಕ್ ಇಟ್ಕೊಂಡು ಮಾತಾಡ್ತಿದ್ದಾರಲ್ಲ, ಅವರೇ ಪುಟ್ಟಸ್ವಾಮಿ ಸರು, ಅವರೇ ನಮ್ಮನ್ನು ಇನ್ವೈಟ್ ಮಾಡಿದ್ದು. ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದಿದ್ದು. ನೀವು ಇಷ್ಟೊಂದು ನಮಗೆ ಗೌರವ ಕೊಟ್ಟು ಇಷ್ಟೆಲ್ಲ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ Thaksha ಇವಾಗ ನಾನೇನಾದರೂ ಹೇಳಬೇಕು ಮೈಕಲ್ಲಿ ಅಂತ ತುಂಬ ಆಸೆ ಪಡ್ತಾ ಇದ್ದ. ಅದಕ್ಕೋಸ್ಕರ ಅವನ ಕೈಲಿ ಒಂದು ಏನಾದರೂ ಹೇಳ್ಸಿ ಅಂತ ಅಂದರು, ಅದಕ್ಕೋಸ್ಕರ ಅವನ ಕೈಲಿ ಹೇಳ್ಸಿದ್ವಿ.
ಅಂತ ಒಂದು ಹಾಡು ಹೇಳ್ತಾ ಇದ್ದಾರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಇಲ್ಲಿನ ಅನ್ನವ ತಿನ್ನುವ ಮುನ್ನ ಕಲಿ ಕನ್ನಡವನ್ನ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಧನ್ಯವಾದ, ಚೆನ್ನಾಗಿ ಆಡ್ತಾರೆ.
ಪ್ರೋಗ್ರಾಮ್ ಇಲ್ಲಿಗೆ ಮುಗೀತು. ಅದಾದಮೇಲೆ ನೋಡಿ ಎಷ್ಟು ಖುಷಿಯಿಂದ ಅಲ್ಲಿರುವಂತಹ ಮೆಕ್ಯಾನಿಕ್ಕು ಮತ್ತು ಆ ಕೆಲಸ ಮಾಡೋಂಥ ವರ್ಕರ್ಸ್ಗಳೆಲ್ಲ ಎಷ್ಟು ಖುಷಿ, ಅವನ್ನ ನೋಡಿ ಎಷ್ಟು ಖುಷಿಪಟ್ಟು ಏನೋ ಒಂಥರ ಖುಷಿ ಖುಷಿಯಾಗಿ ಫೋಟೋಸ್ಗಳನ್ನ ತೆಗೆಸ್ಕೊಂಡ್ರು. ಅವ್ರ ಮುಖದಲ್ಲಿ ನೋಡಿ ಎಷ್ಟು ಖುಷಿ ಇದೆ, ನಮ್ಮ ತಕ್ಷಣ ಎತ್ಕೊಂಡು ಫೋಟೋಸ್ ತೆಗೆಸ್ಕೊತಾ ಇದೆ. ಅದನ್ನ ನೋಡಿ ನಂಗೆ ತುಂಬ ಖುಷಿ ಆಯಿತು. ಅಲ್ಲಿ ಇರೋರೆಲ್ಲ ಅವ್ನ ಎತ್ಕೊಂಡು ಫೋಟೋಸ್ಗಳನ್ನ ತೆಗೆಸ್ಕೊಂಡ್ರು. ನೀನು ವಿಡಿಯೋಸ್ಗಳೆಲ್ಲ ನೋಡ್ತಿರ್ತೀವಿ, ತುಂಬ ಖುಷಿ ಆಗುತ್ತೆ. ಎಷ್ಟೇ ಬೇಜಾರಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ನಿನ್ನ ವಿಡಿಯೋಸ್ ನೋಡಿದ್ರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ ಅಂತೆಲ್ಲ ಹೇಳಿದ್ರು. ಅದನ್ನು ಕೇಳಂತೂ ನಂಗೆ ಇನ್ನೂ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಎಷ್ಟೊಂದು ದುಡ್ಡು ಸಂಪಾದನೆ ಮಾಡಿದ್ರು ಈ ಥರ ಖುಷಿ ನೆಮ್ಮದಿ ಎಲ್ಲೂ ಸಿಗಲ್ಲ. ಯಾಕಂದರೆ ಅವರೆಲ್ಲ ನಮಗೆ ಗೊತ್ತಿರೋದೇ ಇಲ್ಲ, ಬಂದು ಅವರಾಗೋರೆ ನಮ್ಮನ್ನು ಮಾತಾಡಿಸಿ ಆ ಫೋಟೋಸ್ಗಳನ್ನ ತೆಗೆಸ್ಕೊತಾರೆ, ನಮ್ಮ ಬಗ್ಗೆ ಕೇಳ್ತಾರೆ, ವಿಚಾರಿಸ್ತಾರೆ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಇದೆಲ್ಲ ನೋಡ್ತಾ ಇದ್ರೆ. ನಿಮ್ಗಳ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ತಕ್ಷಣಗೆ ಯಾವಾಗಲೂ ಇರಲಿ. Thank you so much. ಈಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನೋಡಿ ಕ್ಯಾಬಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಆಚೆಗಡೆ ಕೂತ್ಕೊಂಡು ಈ ಡಿಪೋದಲ್ಲಿ. ಇನ್ನೊಂದು ಇಲ್ಲೊಂದು ಪುಟ್ಟ ಪಾಪು ಕೂತಿದೆಯಲ್ಲ, ಇವಳು ನನ್ನ ದೊಡ್ಡ ಮಗಳು ದೀಪಶ್ರೀ ಅಂತ, ನಮ್ಮ ತಕ್ಷಣ ಅಕ್ಕ. ಅವಳಿರೋದು ಬೆಂಗಳೂರಲ್ಲಿ. ಇಲ್ಲಿಗೆ ಬಂದಾಗ ನಾವು ಅವಳನ್ನ ಕರ್ಕೊಂಡು ಹೋಗ್ತೀವಿ. ಇಲ್ಲಿ ಕ್ಯಾಬ್ ಇದ್ದಾರಲ್ಲ ಇವರು ಅಷ್ಟೇನೆ, ಇವರು ತಕ್ಷಣ ಫ್ಯಾನ್ ಅಂತೆ. ಅವ್ನ ವಿಡಿಯೋಸ್ಗಳು ನೋಡ್ತಿರ್ತಾರಂತೆ. ಅವನ್ನ ನೋಡಿ ಮೊಬೈಲಲ್ಲಿ ವಿಡಿಯೋಸ್ಗಳು ಹಾಕ್ಕೊಂಡೇ ಬಂದರು ಕಾರಲ್ಲಿ ಬರುವಾಗ. ನೆಕ್ಸ್ಟ್ ಹೋಗುವಾಗ ನೋಡಿ ಅವ್ನ ಎತ್ಕೊಂಡು ಮುತ್ಕೊಟ್ಟು ಫೋಟೋಸ್ ತೆಗೆಸ್ಕೊಂಡು ಮಾತಾಡಿ ಕಳಿಸಿದ್ರು. ಎಲ್ಲೋದ್ರು ಜನ ನೋಡಿ ಅವ್ರು ಎಷ್ಟು ಖುಷಿ ಪಡ್ತಾರೆ ನೋಡಿ ಇವನ್ನ ನೋಡಿದ ತಕ್ಷಣ. ಅದಿನ್ನೂ ನಮಗೆ ಸಖತ್ ಖುಷಿ ಆಗುತ್ತೆ. ಈಗ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇಲ್ಲ ಮತ್ತೆ ಮನೆಗೆ ಬಂದ್ವಿ. ನೈಟ್ ಆಗಿಬಿಟ್ಟಿತ್ತು, ಅದರಿಂದ ಇಲ್ಲೇ ಇದ್ವಿ. ತಕ್ಷಣ ನೋಡಿ ಅವ್ರ ಅಕ್ಕನ ಜೊತೆ ಸೇರ್ಕೊಂಡು ಹೆಂಗೆ ಪಟಾಕಿ ಹೊಡಿತಿದ್ರು, ಭಯನೇ ಇಲ್ಲ ಇವನಿಗೆ. ಪಟಾಕಿ ಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ಅದರಿಂದ ಸುರ್ಸುರು ಬತ್ತಿ, ಹೂವಿನ ಕೊಂಡ ಇಂಥವನ್ನ ಹೊಡೆದ. ಸಖತ್ ಖುಷಿ ಪಟ್ಟ ಮಾತ್ರ.
ಖುಷಿ ಆಯ್ತಾ?
ದೀಪಾವಳಿ Deepavali Deepa R Deepa Deepavali.
ನೋಡಿದ್ರಿ ಅಲ್ವಾ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯಾರೆಲ್ಲ ಕೊನೆವರೆಗೂ ಈ ವಿಡಿಯೋ ನೋಡಿದ್ರೆ ಅವ್ರಿಗೆಲ್ಲ thank you so much. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ತಕ್ಷಂಗೆ ಸನ್ಮಾನ ಮಾಡಿದ್ದು ನಿಮಗೆ ಏನನ್ನಿಸ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆನೂ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಒಳ್ಳೊಳ್ಳೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ಗಳ ಜೊತೆ ನಿಮ್ಮೊಂದಿಗೆ ನಾನು ಸಿಗ್ತೀನಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you so much.